ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ರಾಮೂಸ್ ಫರ್ನಿಚರ್ ಪ್ಯಾರಡೈಸ್, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ನಮ್ಮ ಸಂಸ್ಥೆಯು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಚಿಂತಾಮಣಿ ಸೇರಿದಂತೆ ಎರಡು ಜಿಲ್ಲೆಗಳ ಗ್ರಾಹಕರ ಬೇಡಿಕೆಗಳಿಗೆ ಅನುಗುಣವಾಗಿ ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ವಿವಿಧ ಫರ್ನಿಚರ್ಸನ್ನು ಒದಗಿಸುವ ಮೂಲಕ ಉತ್ತಮ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದೇವೆ. ಈಗಿನ ನಮ್ಮ ಚಿಂತಾಮಣಿ ನಗರದ ಶೋರೂಮ್ನಲ್ಲಿ ಆಕರ್ಷಕ furniture, sofa set, dining table, office furnitures, bedroom cots, wardrobes, Sleepwell and Century mattress, sofa mat, bedsheet, pillows ಹಾಗೂ ಮಾಡ್ಯುಲರ್ ಕಿಚನ್, ಮನೆಯ ಎಲ್ಲ ರೀತಿಯ ಇಂಟೀರಿಯರ್ಸ್ ಅನ್ನು ಜರ್ಮನ್ ಯಂತ್ರೋಪಕರಣಗಳಿಂದ ಸ್ವಂತ ಫ್ಯಾಕ್ಟರಿಯ ಮೂಲಕ ಗ್ರಾಹಕರ ಕೈಗೆಟುಕುವ ಬೆಲೆಗಳಲ್ಲಿ ತಕ್ಕಂತೆ ಹದಿನೈದು ದಿನಗಳಲ್ಲಿ ಮಾಡಿಕೊಡಲಾಗುತ್ತಿದೆ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ ರಾಮೂಸ್ ಫರ್ನಿಚರ್ ಪ್ಯಾರಡೈಸ್, ಬೆಂಗಳೂರು ಜೋಡಿ ರಸ್ತೆ, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಚಿಂತಾಮಣಿ. ಚಿತ್ತೂರಿನಲ್ಲಿ ನ್ಯಾಷನಲ್ ಲೆವೆಲ್ ಓಪನ್ ಕರಾಟೆ ಚಾಂಪಿಯನ್ಶಿಪ್ karate ಸ್ಪರ್ಧೆಯಲ್ಲಿ ವಿಜೇತರಾದ ಓಂ ಶಕ್ತಿ ಅಕಾಡೆಮಿ ತಂಡ. ನೆರೆಯ ಆಂಧ್ರ ಪ್ರದೇಶದ ಚಿತ್ತೂರಿನಲ್ಲಿ ಇಂಟರ್ನ್ಯಾಷನಲ್ ಗೋಜುರ್ಯು ಕರಾಟೆ ಅಸೋಸಿಯೇಷನ್ ಆಫ್ ಇಂಡಿಯಾ ಅವರು ಹಮ್ಮಿಕೊಂಡಿದ್ದ ನ್ಯಾಷನಲ್ ಲೆವೆಲ್ ಓಪನ್ ಕರಾಟೆ championship karate ಸ್ಪರ್ಧೆಯಲ್ಲಿ ಚಿಂತಾಮಣಿಯ ಓಂ ಶಕ್ತಿ ಅಕಾಡೆಮಿ ಕರಾಟೆ ತಂಡಕ್ಕೆ ಹಲವು ವಿಭಾಗಗಳಲ್ಲಿ ವಿಜೇತರಾಗಿ ಚಿಂತಾಮಣಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಓಂ ಶಕ್ತಿ ಅಕಾಡೆಮಿ ಚಿಂತಾಮಣಿಯ ಏಳನೇ ಬ್ಲಾಕ್ ಬೆಲ್ಟ್ನ ಗ್ರಾಂಡ್ ಮಾಸ್ಟರ್ ವಿ ಲೋಕೇಶ್ ಮತ್ತು ಅವರ ತಂಡದ ಕರಾಟೆ ಶಿಕ್ಷಕ ಮಲ್ಲಿಕಾರ್ಜುನ್ ಎಲ್ರವರ ತಂಡದಿಂದ ತರಬೇತಿ ಪಡೆದ ಕರಾಟೆ ಪಟುಗಳು ಹಲವು ವಿಭಾಗಗಳಲ್ಲಿ ವಿಜೇತರಾಗುವ ಮೂಲಕ ತಂಡ ವಿವಿಧ ವಿಭಾಗಗಳಲ್ಲಿ ಗೆಲುವು ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಹುಡುಗರ ವಿಭಾಗದಲ್ಲಿ ಹದಿನೈದರಿಂದ ಇಪ್ಪತ್ತು ಕೆ ಜಿ ವಿಭಾಗದಲ್ಲಿ ಪುರುಷೋತ್ತಮ್ ಪ್ರಥಮ ಸ್ಥಾನ, ಜೈನ ಶಾಲೆ ಕಾವಲ್ಗಾನಹಳ್ಳಿ ಚಿಂತಾಮಣಿ. ಶಿಯಾನ್ ದ್ವಿತೀಯ ಸ್ಥಾನ, ಜೈನ ಶಾಲೆ ಕಾವಲ್ಗಾನಹಳ್ಳಿ ಚಿಂತಾಮಣಿ. ನವೀನ್ ತೃತೀಯ ಸ್ಥಾನ, ಶೌರ್ಯ ಶಾಲೆ ಉಲ್ವಾಡಿ ರಸ್ತೆ ಚಿಂತಾಮಣಿ. ಇನ್ನು ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ವಿಭಾಗದಲ್ಲಿ ಚೇತನ್ ಪ್ರಥಮ ಸ್ಥಾನ, ಜೈನ್ ಶಾಲೆ ಕಾವಲ್ಗಾನಹಳ್ಳಿ. ಕವನ್ ದ್ವಿತೀಯ ಸ್ಥಾನ, ಜೈನ್ ಶಾಲೆ ಕಾವಲ್ಗಾನಹಳ್ಳಿ. ಪ್ರೀತಮ್ ತೃತೀಯ ಸ್ಥಾನ, ಜೈನ್ ಶಾಲೆ ಕಾವಲ್ಗಾನಹಳ್ಳಿ. ಇನ್ನು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ವಿಭಾಗದಲ್ಲಿ ಧೀರಜ್ ನಿರಂಜನ್ ಪ್ರಥಮ ಸ್ಥಾನ, ಆರ್ ಕೆ ಶಾಲೆ ಚಿಂತಾಮಣಿ. ಗಗನ್ ದ್ವಿತೀಯ ಸ್ಥಾನ, ಆರ್ ಕೆ ಶಾಲೆ ಚಿಂತಾಮಣಿ. ಮಾನಿಶ್ ತೃತೀಯ ಸ್ಥಾನ, ಆರ್ ಕೆ ಶಾಲೆ ಚಿಂತಾಮಣಿ. ಇನ್ನು ಮೂವತ್ತರಿಂದ ಮೂವತ್ತೈದು ಕೆ ಜಿ ವಿಭಾಗದಲ್ಲಿ ಮೋಹಿತ್ ಪ್ರಥಮ ಸ್ಥಾನ, ಆರ್ ಕೆ ಶಾಲೆ ಚಿಂತಾಮಣಿ. ಸೂರಜ್ ದ್ವಿತೀಯ ಸ್ಥಾನ, ಆರ್ ಕೆ ಶಾಲೆ ಚಿಂತಾಮಣಿ. ಸಾಯಿ ಜಗತ್ ತೃತೀಯ ಸ್ಥಾನ, ಆರ್ ಕೆ ಶಾಲೆ ಚಿಂತಾಮಣಿ. ಇನ್ನು ಮೂವತ್ತೈದರಿಂದ ನಲವತ್ತು ಕೆ ಜಿ ವಿಭಾಗದಲ್ಲಿ ಅಂಕಿತ್ ಪ್ರಥಮ ಸ್ಥಾನ, ಶೌರ್ಯ ಶಾಲೆ ಉಲ್ವಾಡಿ ರಸ್ತೆ ಚಿಂತಾಮಣಿ. ರೋಹನ್ ದ್ವಿತೀಯ ಸ್ಥಾನ, ಜೈನ ಶಾಲೆ ಕಾವಲ್ಗಾನಹಳ್ಳಿ ಚಿಂತಾಮಣಿ. ಭವಿತ್ ತೃತೀಯ ಸ್ಥಾನ, ಜೈನ್ ಶಾಲೆ ಕಾವಲ್ಗಾನಹಳ್ಳಿ ಚಿಂತಾಮಣಿ.
ಇನ್ನು ಐವತ್ತರಿಂದ ನಲವತ್ತೈದು ಕೆ ಜಿ ವಿಭಾಗದಲ್ಲಿ ಸುಹೇಬ್ ಪ್ರಥಮ ಸ್ಥಾನ, ಜೈನ್ ಶಾಲೆ ಕಾವಲ್ಗನಹಳ್ಳಿ ಚಿಂತಾಮಣಿ. ವರ್ಷಿತ್ ರೆಡ್ಡಿ ದ್ವಿತೀಯ ಸ್ಥಾನ, ಜೈನ್ ಶಾಲೆ ಕಾವಲ್ಗನಹಳ್ಳಿ ಚಿಂತಾಮಣಿ. ಸಾಯಿ ಅರಿನವ್ ತೃತೀಯ ಸ್ಥಾನ, ಶೌರ್ಯ ಶಾಲೆ ಉಲ್ವಾಡಿ ರಸ್ತೆ ಚಿಂತಾಮಣಿ. ಇನ್ನು ಹುಡುಗಿಯರ ವಿಭಾಗದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ವಿಭಾಗದಲ್ಲಿ ಕೇಶಿಕಾ ಪ್ರಥಮ ಸ್ಥಾನ, ಜೈನ್ ಶಾಲೆ ಕಾವಲ್ಗನಹಳ್ಳಿ ಚಿಂತಾಮಣಿ. ಇಂದು ದ್ವಿತೀಯ ಸ್ಥಾನ, ಜೈನ್ ಶಾಲೆ ಕಾವಲ್ಗನಹಳ್ಳಿ ಚಿಂತಾಮಣಿ. ಯಾಶಿಕಾ ತೃತೀಯ ಸ್ಥಾನ, ಜೈನ್ ಶಾಲೆ ಕಾವಲ್ಗನಹಳ್ಳಿ ಚಿಂತಾಮಣಿ. ಇನ್ನು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ವಿಭಾಗದಲ್ಲಿ ಯೋಗಿತಾ ದ್ವಿತೀಯ ಸ್ಥಾನ ಪಡೆದ ಪಡೆದಿದ್ದಾರೆ. ಯೋಗಿತಾ ಶೌರ್ಯ ಶಾಲೆ ಉಲ್ವಾಡಿ ರಸ್ತೆ ಚಿಂತಾಮಣಿಯ ವಿದ್ಯಾರ್ಥಿನಿಯಾಗಿದ್ದಾಳೆ.
Charan first prize, Joshi second prize, Rohit third prize, M Mokshi fourth prize. Charan.